ವೀಕ್ಷಕರೇ, ಗಗನ್ ಶ್ರೀನಿವಾಸ್ ಅಲಿಯಾಸ್ ಡಾಕ್ಟರ್ ಬ್ರೋ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಝೀರೋ ಹೇಟರ್ಸ್ ಹೊಂದಿರುವ ಏಕೈಕ ಫೇವ್ರೇಟ್ ಕಂಟೆಂಟರ್ ಯೂಟ್ಯೂಬರ್ ಆಗಿರುವ ಡಾಕ್ಟರ್ ಬ್ರೋ ಅವರು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಡಾಕ್ಟರ್ ಬ್ರೋ ಅವರು ಮನೆ ಮಗನಾಗಿದ್ದಾನೆ. ಡಾಕ್ಟರ್ ಬ್ರೋ ಅವರು BCom ಪದವೀಧರ. ಬೆಂಗಳೂರಿನ ವಿವಿ ಪುರಂನಲ್ಲಿರುವ ಕಾಲೇಜಿನಲ್ಲಿ ಗಗನ್ ಶ್ರೀನಿವಾಸ್ ಅವರು ಓದಿದ್ದಾರೆ. ಈಗಾಗಲೇ ಗಗನ್ ಅವರು 21 ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಪ್ರಪಂಚದ ಎಲ್ಲ ದೇಶಗಳನ್ನು ಕಣ್ತುಂಬುವ ಆಸೆ ಕೂಡ ಇವರಿಗಿತ್ತು. ಅದನ್ನು ಇನ್ನು ನನಸು ಮಾಡ್ತಾ ವ್ಯೂವರ್ಸ್ಗಳಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿ ದೇಶದ ಪರಿಚಯವನ್ನು ಮಾಡ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಪಂಚದ ಪರ್ಯಟನೆ ಮಾಡುತ್ತಾ ಯೂಟ್ಯೂಬ್ನಲ್ಲಿ ತಮ್ಮ ಟ್ರಾವೆಲ್ ವಿಡಿಯೋಗಳಿಂದಲೇ ಸಿಕ್ಕಾಪಟ್ಟೆ ಜನಪ್ರಿಯತೆಯನ್ನು ಪಡೆದಿರುವ ಡಾಕ್ಟರ್ ಬ್ರೋ ಅಲಿಯಾಸ್ ಗಗನ್ ಶ್ರೀನಿವಾಸ್ ಅವರು ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದ ಸಾಧಕರ ಸೀಟ್ ಮೇಲೆ ಗಗನ್ ಶ್ರೀನಿವಾಸ್ ಅವರು ಕೂರಬೇಕು ಅನ್ನೋದು ಅಭಿಮಾನಿಗಳ ಬಯಕೆ ಕೂಡ ಆಗಿತ್ತು. ಇದೀಗ ಬಿಗ್ ಬಾಸ್ ಕಾರ್ಯಕ್ರಮದಲ್ಲೂ ಗಗನ್ ಶ್ರೀನಿವಾಸ್ ಬರಬೇಕು ಅನ್ನೋದು ಜನರ ಇಚ್ಛೆಯಾಗಿದೆ. ಬಿಗ್ ಬಾಸ್ ಕನ್ನಡ 11ರ ಕಾರ್ಯಕ್ರಮ ಬರುವ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಶುರುವಾಗಲಿದೆ. ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಡಾಕ್ಟರ್ ಬ್ರೋ ಹೋಗ್ತಾರಾ? ಈ ಪ್ರಶ್ನೆಗೆ ಗಗನ್ ಶ್ರೀನಿವಾಸ್ ಅವರು ಉತ್ತರಿಸಿದ್ದು ಹೀಗೆ. ಇದನ್ನು ಹೇಳ್ತೀನಿ, ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಮೊದಲ ಬಾರಿಗೆ ಯೂಟ್ಯೂಬ್ ಲೈವ್ಗೆ ಬಂದ ಗಗನ್ ಶ್ರೀನಿವಾಸ್ ಅವರು 3 ತಿಂಗಳು ಒಂದೇ ಮನೆಯಲ್ಲಿ ಇರೋಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತದೆ. 3 ತಿಂಗಳಲ್ಲಿ 5 ದೇಶ ನೋಡಿಬಿಡಬಹುದು. 3 ತಿಂಗಳು ಒಂದೇ ಮನೆಯಲ್ಲಿ ಇರೋಕೆ ಕಷ್ಟ ಆಗುತ್ತೆ. ಹೀಗಂತ ಹೇಳಿ ಬಿಗ್ ಬಾಸ್ ಊಹಾಪೋಹಗಳಿಗೆ ಬ್ರೇಕ್ ನೀಡಿದ್ದಾರೆ ಎಂದು ಹೇಳಬಹುದು. ಗಗನ್ ಶ್ರೀನಿವಾಸ್ ಕೊಟ್ಟ ಉತ್ತರ ನೋಡಿದ್ರೆ ಬಹುಶಃ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗಲ್ಲ ಅನ್ಸುತ್ತೆ. ಒಂದ್ ವೇಳೆ ಹೋದ್ರೂ ಕೂಡ ಅಚ್ಚರಿ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಗಗನ್ ಶ್ರೀನಿವಾಸ್ ಈ ಬಾರಿ ಬಿಗ್ ಬಾಸ್ಗೆ ಹೋಗುತ್ತಿದ್ದಾರೆ, ಅದಕ್ಕೆ ಅವರು ಸದ್ಯಕ್ಕೆ ಯಾವ ದೇಶಕ್ಕೂ ಹೋಗ್ತಿಲ್ಲ, ವ್ಲಾಗ್ ಕೂಡ ಮಾಡ್ತಿಲ್ಲ ಅಂತ ಕೆಲವರು ವಾದಿಸುತ್ತಿದ್ದಾರೆ. ಇನ್ನು ಕೆಲವರು ಇಂಥವರು ಬಿಗ್ ಬಾಸ್ಗೆ ಬರಬೇಕು, ಹಲವರಿಗೆ ಸ್ಫೂರ್ತಿ ಕೂಡ ನೀಡ್ದಂಗಾಗತ್ತೆ. ಕಳೆದ ಒಂದು ತಿಂಗಳಲ್ಲಿ ಡಾಕ್ಟರ್ ಬ್ರೋ ಅವರು ಯೂಟ್ಯೂಬ್ ಚಾನೆಲ್ನಿಂದ $2,100 ಗಳಿಸಿದೆ. ಅಲ್ಲಿಗೆ ತಿಂಗಳಿಗೆ ಸರಿಸುಮಾರು 1,75,000 ರೂಪಾಯಿ ಆದಾಯವನ್ನು ಯೂಟ್ಯೂಬ್ನಿಂದ ಗಗನ್ ಶ್ರೀನಿವಾಸ್ ಅವರು ಸಂಪಾದಿಸಿದ್ದಾರೆ ಎಂದು ಹೇಳಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.